ಭಾರತದ ಆತ್ಮ ಇರೋದು ಹಳ್ಳಿಗಳಲ್ಲಿ. ಆದರೆ ದಶಕಗಳ ಹಿಂದೆ ನಮ್ಮ ಹಳ್ಳಿಗಳ ಅಭಿವೃದ್ಧಿ ಅನ್ನೋದು ಕೇವಲ ಘೋಷಣೆಗಳಿಗೆ ಸೀಮಿತವಾಗಿತ್ತು. ಈ ದೇಶದ ರೈತ ಮತ್ತು ಗ್ರಾಮೀಣ ಕಾರ್ಮಿಕನ ಬದುಕು ಹಸನಾಗಬೇಕಾದ್ರೆ ಬರೀ ಯೋಜನೆಗಳಿದ್ರೆ ಸಾಲದು, ಬದಲಿಗೆ ದೂರದೃಷ್ಟಿಯ ಮಾದರಿ ಬೇಕು ಅನ್ನೋದಕ್ಕೆ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ಸರ್ಕಾರ ಪರಿಚಯಿಸಿರುವ VB-G RAM-G ಯೋಜನೆ ಉದಾಹರಣೆಯಾಗಿದೆ. ಕಾಂಗ್ರೆಸ್ನ ಮನ್ರೇಗಾ ಯೋಜನೆ ಒಂದು ಕಾಲದಲ್ಲಿ ಆರಂಭವಾಯಿತು. ಆದರೆ ಅದರಲ್ಲಿ ಇಂದಿಗೂ ಸವಾಲುಗಳೇ ಹೆಚ್ಚು. ಇಲ್ಲಿ ಸಿಗೋದು ಕೇವಲ 100 ದಿನಗಳ ಸೀಮಿತ ಉದ್ಯೋಗ. ವರ್ಷದ ಉಳಿದ ದಿನಗಳಲ್ಲಿ ಕಾರ್ಮಿಕರ ಸ್ಥಿತಿ ಏನು? ಅಷ್ಟೇ ಅಲ್ಲ, ಕೆಲಸ ಮಾಡಿದರೂ ವೇತನ ಪಾವತಿಯಲ್ಲಿ ತಿಂಗಳುಗಟ್ಟಲೆ ವಿಳಂಬ. ಬೆವರು ಸುರಿಸಿದ ಕಾರ್ಮಿಕನಿಗೆ ಹೊಟ್ಟೆ ತುಂಬಿಸಿಕೊಳ್ಳಲು ಸರಿಯಾದ ಸಮಯಕ್ಕೆ ದುಡ್ಡು ಸಿಗುತ್ತಿಲ್ಲ. ಇನ್ನು ಕೃಷಿ ಕಾಲದಲ್ಲೂ ಕೆಲಸ ಮಾಡುವ ಅನಿವಾರ್ಯತೆ ಇರೋದ್ರಿಂದ ರೈತರಿಗೂ ಇತ್ತ ಕಾರ್ಮಿಕರಿಗೂ ಇಬ್ಬರಿಗೂ ತೊಂದರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಕಲಿ ಜಾಬ್ ಕಾರ್ಡ್ಗಳು ಮತ್ತು ಮಾಹಿತಿ ಸೋರಿಕೆಯಿಂದಾಗಿ ಅರ್ಹರಿಗೆ ಸಿಗಬೇಕಾದ ಹಣ ಮಧ್ಯವರ್ತಿಗಳ ಪಾಲಾಗುತ್ತಿದೆ. ಆದರೆ ಈಗ ಅಭಿವೃದ್ಧಿ ಹೊಂದಿದ ಭಾರತದ ಗುರಿಯೊಂದಿಗೆ ಬಿಜೆಪಿ ಪರಿಚಯಿಸುತ್ತಿದೆ VB-G RAM-G ಎಂಬ ಹೊಸ ಮಾದರಿ. ಇದು ಕೇವಲ ಯೋಜನೆಯಲ್ಲ, ಇದು ಶಾಸನಬದ್ಧ ಗ್ಯಾರಂಟಿ. ಇಲ್ಲಿ ಉದ್ಯೋಗದ ಅವಧಿ ಕೇವಲ 100 ದಿನಗಳಲ್ಲ, ಬದಲಿಗೆ 125 ದಿನಗಳ ಕಾಲ ಕಾನೂನುಬದ್ಧ ಉದ್ಯೋಗದ ಖಾತ್ರಿ ನೀಡಲಾಗುತ್ತದೆ. ಕಾರ್ಮಿಕರ ಸಂಕಷ್ಟವನ್ನ ಅರಿತ ಬಿಜೆಪಿ ತಿಂಗಳುಗಟ್ಟಲೆ ಕಾಯುವ ಪದ್ಧತಿ ಕೈಬಿಟ್ಟು ವಾರಕ್ಕೊಮ್ಮೆ ವೇತನ ಪಾವತಿ ಮಾಡುವ ಚಾಲ್ತಿಯನ್ನ ತಂದಿದೆ. ನಮ್ಮ ರೈತರ ಹಿತದೃಷ್ಟಿಯಿಂದ ಬಿತ್ತನೆ ಮತ್ತು ಕಟಾವಿನಂತಹ ಪ್ರಮುಖ ಕೃಷಿ ಸಮಯದಲ್ಲಿ 60 ದಿನಗಳ ಕಾಲ ವಿರಾಮ ನೀಡುವ ಮೂಲಕ ಇದು ನಿಜವಾದ ರೈತ ಸ್ನೇಹಿ ಮಾದರಿಯಾಗಿ ಹೊರಹೊಮ್ಮಿದೆ. ಭ್ರಷ್ಟಾಚಾರಕ್ಕೆ ಇಲ್ಲಿ ಆಸ್ಪದವೇ ಇಲ್ಲ. ಬಯೋಮೆಟ್ರಿಕ್ ಮತ್ತು ಕೃತಕ ಬುದ್ಧಿಮತ್ತೆ ಎಐ ಕಣ್ಗಾವಲಿನ ಮೂಲಕ ಪ್ರತಿ ರೂಪಾಯಿಯೂ ನೇರವಾಗಿ ಅರ್ಹ ಕಾರ್ಮಿಕನ ಕೈಗೆ ಸೇರುತ್ತದೆ. ಮಾಹಿತಿ ಸೋರಿಕೆ ಅಥವಾ ನಕಲಿ ಕಾರ್ಡ್ಗಳಿಗೆ ಇಲ್ಲಿ ಅವಕಾಶವಿಲ್ಲ. ಒಂದು ಕಡೆ ಹಳೆ ವ್ಯವಸ್ಥೆಯ ಮಂದಗತಿ, ಇನ್ನೊಂದು ಕಡೆ ನವ ಭಾರತದ ವೇಗ ಮತ್ತು ಪಾರದರ್ಶಕತೆ. ಗ್ರಾಮ ಸ್ವರಾಜ್ಯದ ಕನಸನ್ನ ನನಸು ಮಾಡಲು ಬಿಜೆಪಿಯ ಈ ಹೊಸ ಮಾದರಿಯೇ ಸುಭದ್ರ ಅಡಿಪಾಯ. ಅಭಿವೃದ್ಧಿ ಹೊಂದಿದ ಭಾರತಕ್ಕೆ ಸಮೃದ್ಧ ಗ್ರಾಮಗಳೇ ಮೂಲಾಧಾರ.